ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮನ್ನ ಇಷ್ಟ ಪಡದ ವ್ಯಕ್ತಿಗಳಂದ್ರೆ ಇಷ್ಟ ಪಡ್ತಾ ಇರಲ್ವಲ್ಲ, ಆ ವ್ಯಕ್ತಿಯ ಲಕ್ಷಣಗಳನ್ನ ಈ ಒಂದು ವಿಡಿಯೋದಲ್ಲಿ 6 ಲಕ್ಷಣಗಳನ್ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅದು ರಿಲೇಶನ್ಶಿಪ್ ಮೇಲೆ ಫೀಸ್ ಕೂಡ ಇರುತ್ತೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮಾತಿನಲ್ಲಿ ಯಾವುದೇ ಕಾರಣಕ್ಕೂ ಆಸಕ್ತಿ ಇರಲ್ಲ. ನೋಡಿ, ಯಾರು ನಿಮ್ಮನ್ನ ಇಷ್ಟ ಪಡ್ತಾ ಇರಲ್ವಲ್ಲ, ಆ ವ್ಯಕ್ತಿಯೊಟ್ಟಿಗೆ ನೀವು ಮಾತಾಡಕ್ ಹೋಗ್ತೀರಿ. ಆ ಮಾತಲ್ಲಿ ಅವ್ರೇನ್ ರಿಪ್ಲೈ ಮಾಡ್ತಾರಲ್ಲ, ಅದರಲ್ಲಿ 100% ಮತ್ತೆ ನೀವು ತಿರ್ಗಾ ಮಾತಾಡಬಾರ್ದು ಹಂಗ್ ರಿಯಾಕ್ಟ್ ಮಾಡ್ತಾರೆ. ಅಂದ್ರೆ ಇಂಟ್ರೆಸ್ಟೇ ತೋರ್ಸಲ್ಲ ಅವರು. ಅದರಲ್ಲಿ ಆ ಮಾತಲ್ಲಿ ಲೈಕ್ ಹೆಂಗೆ ಅಂತ ಹೇಳಿದ್ರೆ, ಮುಖಕ್ಕೆ ಹೊಡೆದಂಗಿರುತ್ತೆ, ಅಥವಾ ನೀವು ನೆಕ್ಸ್ಟ್ ಅವ್ರಿಗೆ ಮಾತಾಡ್ಸ್ಲೇಬಾರ್ದು ಆ ತರದೊಂದು ರೆಸ್ಪಾನ್ಸ್ ಮಾಡ್ತಾರೆ. ಇಂಟ್ರಾಕ್ಟ್ ಮಾಡ್ಬೇಕು ಅಂದ್ರೆ ಆ ಪ್ರೀತಿ ಅನ್ನೋದೇ ಇರಲ್ಲ ಆ ಮಾತಲ್ಲಿ. ಇದು ಫಸ್ಟ್ ಲಕ್ಷಣ. ಅಂಡ್ ಸೆಕೆಂಡ್ ಲಕ್ಷಣ ಏನು ಅಂತ ಹೇಳಿದ್ರೆ, ಲೈಕ್ ಸಮಯ ಕೊಡಲ್ಲ. ನಿಮ್ಮೊಟ್ಟಿಗೆ ಯಾವತ್ತೂ ಸಮಯ ಕೊಡಲ್ಲ, ಸದಾ ಬಿಸಿ ಅಂತ ತೋರ್ಸ್ಕೊತಾರೆ. ನೀವು ಬರ್ತಿದ್ದಂಗೆನೆ ಇನ್ಯಾವ್ದೋ ಕೆಲಸ ಹಮ್ಕೋತಾರೆ, ನೀವು ಬರ್ತಿದ್ದಂಗೆನೆ ಸೈಡ್ ಹೋಗ್ಬಿಡ್ತಾರೆ. ನೀವು ಇದೀರಾ ಅಂತ ಗೊತ್ತಾಗಿದ ತಕ್ಷಣನೇ ಏನೋ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾರೆ. ಒಟ್ನಲ್ಲಿ ಅವ್ರದ್ದು ಇಂಟೆನ್ಷನ್ ಏನು, ನಿಮ್ಗೆ ಸಮಯ ಕೊಡಬಾರ್ದು. ಓಕೆ, ಯಾಕಂದ್ರೆ ನಿಮ್ಮನ್ನ ಇಷ್ಟ ಪಡ್ತಾ ಇಲ್ಲ. ನಿಮ್ಮನ್ನ ಇಷ್ಟ ಪಡ್ತಾ ಇದ್ರೆ ಸಮಯ ಕೊಡ್ತಾ ಇದ್ರು. ಓಕೆ, ಇದು ಸೆಕೆಂಡ್ ಲಕ್ಷಣ ಆಗಿರುತ್ತೆ. ನಾನು ಶಾರ್ಟ್ ಶಾರ್ಟ್ ಆಗಿ ತುಂಬಾ ಡೆಪ್ತ್ ಆಗಿ ಹೇಳ್ತಾ ಇಲ್ಲ. ಓಕೆ, ಥರ್ಡ್ ಪಾಯಿಂಟ್ ನೋಡೋಣ. ಥರ್ಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಪ್ರೆಸೆನ್ಸ್ ಅವ್ರಿಗೆ ಬೇಜಾರಾಗತ್ತೆ. ಈಗ ನೀವು ಸಪೋಸ್ ನಿಮ್ಮನ್ನ ಇಷ್ಟ ಪಡದೆ ಇದ್ದಾಗ ನೀವೆಲ್ಲೋ ಒಂದ್ ಕಡೆ ಬಂದ್ ಕೂತಿರ್ತೀರಾ, ಅದು ಅವ್ರಿಗೆ ಇಷ್ಟ ಆಗ್ತಿರಲ್ಲ. ಅರ್ಥ ಆಗ್ತಿದೆ ಹೇಳ್ತಿರೋದು ನಾನು? ಅಥವಾ ನೀವು ಜಾಗದಲ್ಲಿ ಅಥವಾ ಅವ್ರಿಗೆ ಜಾಗದಲ್ಲಿ ನೀವು ಹೋಗ್ಬಿಡ್ತೀರ ಅನ್ಕೊಳ್ಳಿ, ಅದು ಅವ್ರಿಗೆ ಇಷ್ಟ ಆಗ್ತಿರಲ್ಲ. ಅಥವಾ ಅವ್ರಿಗೆ ಜಾಗದಲ್ಲಿ ನೀವು ಹೋಗ್ಬಿಡ್ತೀರಿ, ಹೆಂಗೋ ಯಾವ್ದೋ ಕಾರಣಕ್ಕೆ ಸಿಚುವೇಶನ್ ಬರುತ್ತೆ, ಯಾಕಾದ್ರೂ ಬಂದ್ ತಗ್ಲಾಕೊಂಡ್ರು, ಯಾಕಾದ್ರೂ ಬಂದ್ ಕೂತ್ಕೊಂಡ್ಬಿಟ್ರು, ಬೇಜಾರು. ಅಥವಾ ನೀವು ಅಲ್ಲಿ ಇದ್ದೀರಂತ ಗೊತ್ತಾಗಿದ ತಕ್ಷಣ ಜಾಗ ಖಾಲಿ ಮಾಡಕ್ ಶುರು ಮಾಡ್ತಾರೆ, ಅಥವಾ ಹೆಂಗಾರು ಮಾಡಿ ನಿಮ್ಮನ್ನ ಕಳ್ಸಕ್ ನೋಡ್ತಾರೆ. ಒಟ್ನಲ್ಲಿ ನೀವು ಆ ಜಾಗದಲ್ಲಿ ಇರಬಾರ್ದು. ನಿಮ್ಮ ಪ್ರೆಸೆನ್ಸ್ ಅವ್ರಿಗೆ ಇಷ್ಟಾನೇ ಇರಲ್ಲ. ಯಾವಾಗ ಇದು ನಿಮ್ಮನ್ನ ಇಷ್ಟ ಪಡದೇ ಇದ್ದಾಗ ನೀವ್ ಏನಿದ್ರು ಅವ್ರಿಗೆ ಇಷ್ಟ ಆಗ್ತಿರಲ್ಲ ಇದು. ಅಂಡ್ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಪ್ರೆಸೆಂಟ್ ಎಲ್ಲ ಪರ್ಸನಲ್ ಮ್ಯಾಟರ್ ಏನು ಶೇರ್ ಮಾಡ್ಕೊಳ್ಳಲ್ಲ. ನಿಮ್ಮ ಪರ್ಸನಲ್ ವಿಚಾರಗಳಿರುತ್ತಲ್ಲ, ಒಂದೇ 1% ಶೇರ್ ಮಾಡ್ತಾ ಇರಲ್ಲ. ಆಕ್ಟ್ ಮಾಡ್ತಿರ್ತಾರೆ ಕೆಲವರು ಮಾತ್ರ, ಏನು ಶೇರ್ ಮಾಡ್ತಿರಲ್ಲ. ನೀವು ಶೇರ್ ಮಾಡ್ತಿರ್ತೀರಿ, ಅವ್ರು ಏನು ಶೇರ್ ಮಾಡ್ತಿರಲ್ಲ. ಅಂದ್ರೆ ಅರ್ಥ ಲೈಕ್ ಇಂಡೈರೆಕ್ಟ್ಲಿ ನಿಮ್ಮನ್ನ ಇಷ್ಟ ಪಡ್ತಿಲ್ಲ ಅಂತ. ಇದು ನೆನಪಲ್ಲಿ ಇರ್ಬೇಕಾಗತ್ತೆ. ಯಾರು ಎಲ್ಲಾ ಪರ್ಸನಲ್ ವಿಚಾರಗಳನ್ನ ಶೇರ್ ಮಾಡ್ಕೋತಾರೆ, ನಿಮ್ಮ ಹತ್ರ ಎಲ್ಲಾನು ಹೇಳ್ಕೋತಾರೆ, ಮಾತಾಡ್ತಾರೆ, ನಿಮ್ಮ ನಂಬ್ತಾ ಇದಾರೆ ಅಂತ ಅರ್ಥ. ನಂಬಿಕೆ it means ನಿಮ್ಮನ್ನ ಪ್ರೀತಿ ಮಾಡ್ತಿದ್ದಾರೆ, ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನೋದು ಅವ್ರಿಗೆ ಇಷ್ಟ. ಸೊ ಆ ಕಾರಣಕ್ಕೆ ನೀವು ಇಷ್ಟ ಇರೋದಕ್ಕೆ ಪರ್ಸನಲ್ ವಿಚಾರಗಳನ್ನ ಹೇಳ್ಕೋತಿದ್ದಾರೆ ಅಂತ ಅರ್ಥ. ಇದು fourth point. And fifth point ಏನಂತ ಹೇಳಿದ್ರೆ, ಸಹಾಯ ಕೇಳಿದ್ರೆ ಅವಾಯ್ಡ್ ಮಾಡ್ತಾರೆ, ಏನೋ ರೀಸನ್ ಕೊಡ್ತಾರೆ. ಅವ್ರ ಹತ್ರ ಸಹಾಯ ಮಾಡೋಕೆಲ್ಲ ಇರುತ್ತೆ, ಸಿಚುವೇಶನ್ ಇರುತ್ತೆ. ಸಪೋಸ್ ಅವ್ರಿಗೆ ನೀವೇನ್ ಸಹಾಯ ಕೇಳಿರ್ತೀರಿ ಅದೂ ಇರುತ್ತೆ. ಬಟ್ ಸಹಾಯ ನೀವು ಕೇಳಿದ್ರು ಕೂಡ ಸಹಾಯ ಮಾಡುವಂತ ಮೆಂಟಾಲಿಟಿ ಅವ್ರಲ್ಲಿ ಇರಲ್ಲ. ನಿಮಗೆ ಸಹಾಯ, ನಿಮ್ಗೆ ಒಳ್ಳೇದ್ ಮಾಡಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಯಾಕೆ? ನೀವೇ ಇಷ್ಟ ಇಲ್ಲ. ನೀವ್ ಇಷ್ಟ ಇಲ್ದೇ ಇರೋದಕ್ಕೇನೆ ಅವ್ರಿಗೆ ಸಹಾಯ ಮಾಡಕ್ ಎಲ್ಲಾ ರೀತಿಯಿಂದ ಯೋಗ್ಯರಿದ್ರು ಕೂಡ ಸಹಾಯ ಮಾಡ್ತಿರಲ್ಲ. ಇದು fifth point. And sixth point ಏನಂತ ಹೇಳಿದ್ರೆ, ಲೈಕ್ ರೆಸ್ಪೆಕ್ಟ್ ಮತ್ತೆ ಇಂಪಾರ್ಟೆನ್ಸ್ ಕೊಡೋದೇ ಇಲ್ಲ. ನೀವು ನಾಲ್ಕು ಜನರೊಟ್ಟಿಗಿರಿ, ಸಿಂಗಲ್ ಆಗಿರಿ, ಎಲ್ಲೇ ಇರಿ, ನಿಮಗೆ ಬಿಲ್ಕುಲ್ ರೆಸ್ಪೆಕ್ಟ್ ಕೊಡಲ್ಲ, ರೆಸ್ಪೆಕ್ಟ್ ಕೊಡಲ್ಲ. ನಿಮ್ಮ ನಾಯಿಗಿನ ಕಡೆಯಾಗಿ ನೋಡ್ತಾರೆ, ತುಂಬಾ ಕೇವಲವಾಗಿ ನೋಡ್ತಾರೆ. ಮಿಕ್ಕಿರೋ ಸಣ್ಣ ಸಣ್ಣ ಹುಡುಗರಿಗೆ ಬೆಲೆ ಕೊಡ್ತಾರೆ.
ಸಣ್ಣ ಸಣ್ಣ ವ್ಯಕ್ತಿಗಳಿಗೆ ಬೆಲೆ ಕೊಡ್ತಾರೆ, ನಿಮ್ಮ ವ್ಯಕ್ತಿತ್ವಕ್ಕೆ ವ್ಯಕ್ತಿಗೆ ಬೆಲೆನೇ ಕೊಡಲ್ಲ. ಒಂದು ಇಂಪಾರ್ಟೆನ್ಸ್, ಈಗ ನೀವೇನೋ ಮಾತಾಡ್ತಿರ್ತೀರಿ, ನಿಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ, ರಿಯಾಕ್ಟೇ ಮಾಡಲ್ಲ. ಇನ್ಯಾರೋ ಪಕ್ಕದಲ್ಲಿ ಮಾತಾಡ್ಲಿ, ಅವ್ರಿಗೆ ಬೇಗ ರಿಯಾಕ್ಟ್ ಮಾಡ್ತಾರೆ, ನಿಮ್ಮ ಮಾತಿಗೆ ಬೆಲೆನೇ ಕೊಡಲ್ಲ. ಯಾವಾಗಿದು? ನಿಮ್ಮನ್ನ ನೀವು ಇಷ್ಟ ಇಲ್ದಿರ್ಬೇಕಾದ್ರೆ, ನಿಮ್ ಬಗ್ಗೆ ತುಂಬಾ ಕೇವಲವಾಗಿ ಭಾವನೆಗಳಿದ್ದಾಗ, ತುಂಬಾ ಕೇವಲವಾಗಿ ನಿಮ್ಮನ್ನ ನೋಡ್ತಿರ್ಬೇಕಾದ್ರೆ ಇದಿಷ್ಟು ರೆಸ್ಪೆಕ್ಟ್ ಅಂಡ್ ಇಂಪಾರ್ಟೆನ್ಸ್ ಕೂಡ ಕೊಡಲ್ಲ. ಸ್ನೇಹಿತರೆ, ಈ 6 ವಿಚಾರ ಇದೆಯಲ್ಲ, ನಿಮ್ಮನ್ನ ಇಷ್ಟ ಪಡದೆ ಇದ್ದಾಗ ಅವ್ರು ನಡ್ಕೋತಿರ್ತಾರೆ. ಎಸ್, ಈ ಪಾಯಿಂಟ್ಗಳ ಬಗ್ಗೆ ನಿಮಗೇನ್ ಅನಿಸ್ತದೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಆದಷ್ಟು ಬೇಗ 40,000 ಕಂಪ್ಲೀಟ್ ಆಗಲಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.